renukaswamy ಯ ಕೊಲೆಯ ನಂತರ ದರ್ಶನ್ ಶೂಟಿಂಗ್ ನೆಪದಲ್ಲಿ ಅಥವಾ ಶೂಟಿಂಗ್ ಕಾರಣಕ್ಕಾಗಿ ಮೈಸೂರಿನ ಖಾಸಗಿ ಹೋಟೆಲ್ನಲ್ಲಿ ತಂಗಿದ್ರು, ವಾಸ್ತವ್ಯ ಹೂಡಿದ್ರು. ಅದೇ ಹೋಟೆಲ್ನಲ್ಲಿ ಸಾಕ್ಷ್ಯ ನಡೆಸುವಂತ ಹುನ್ನಾರ ಚರ್ಚೆ ಸ್ಕೆಚ್ ಹಾಕಲಾಗಿತ್ತ. arrest ಆಗುವ ಎರಡು ದಿನಗಳ ಮುನ್ನ ಮೈಸೂರಲ್ಲೇ ದರ್ಶನ್ ವಾಸವಿದ್ರು. ರಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ನಟ ದರ್ಶನ್ ತಂಗಿದ್ರು. ಹೋಟೆಲ್ಗೆ ಹಲವರನ್ನ ಕರೆಸಿಕೊಂಡು ದರ್ಶನ್ ಮೀಟಿಂಗ್ ಮಾಡಿರುವ ಲೆಕ್ಕ ಹಾಕ್ತಾ ಇದ್ದಾರೆ. ಎರಡು ದಿನಗಳಲ್ಲಿ ಹದಿನೈದಕ್ಕೂ ಹೆಚ್ಚು ಸ್ನೇಹಿತರು ಹೋಟೆಲ್ಗೆ ಭೇಟಿ ನೀಡಿದ್ದಾರೆ. ಹೋಟೆಲ್ನಲ್ಲಿ ಭೇಟಿ ಮಾಡಿ ಪ್ರಕರಣದ ಯಾವ ರೀತಿ ಪ್ರಕರಣವನ್ನು ಮುಚ್ಚಿ ಹಾಕಬೇಕು, ಸಾಕ್ಷ್ಯಗಳನ್ನು ಯಾವ ರೀತಿ ನಾಶಪಡಿಸಬೇಕು, ಹಾಗೆ ಅಲ್ಲಿರುವಂಥ ಅಪ್ರೂವರ್ ಅಂದರೆ ಬೇರೆ ಶರಣಾಗತಿ ಮಾಡಿಸಿದ್ರಲ್ಲ, ಆ ಶರಣಾಗತಿ ಆಗಿದ್ದಂಥವರಿಗೆ ಹೇಗೆ ಹಣ ಪೂರೈಕೆ ಮಾಡಬೇಕು, ಪೊಲೀಸರಿಂದ ಹೇಗೆ ಬಚಾವಾಗಬೇಕು, ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ಈ ಆರೋಪದಿಂದ ಹೇಗೆ ಪಾರಾಗಬೇಕು ಅಂತ ಹೇಳಿ ಎಲ್ಲ ರೀತಿಯ ಚರ್ಚೆಗಳು ನಡೆದಿರೋದು ಮೈಸೂರಿನ ಈ ರಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ಅಂತ ಪೊಲೀಸರಿಗೆ ಒಂದು ಶಂಕೆ ಶುರುವಾಗಿದೆ. ದರ್ಶನ್ನ ರೂಮ್ಗೆ ಬಂದಂಥ ಸ್ನೇಹಿತರು ಯಾರು, ಯಾರು ಬಂದಿದ್ದಾರೆ, ಯಾರು ಹೋಗಿದ್ದಾರೆ, ಎಲ್ಲವೂ ಕೂಡ ಸಿ ಸಿ ಟಿ ವಿಯಲ್ಲಿ ಸರಿಯಾಗುತ್ತೆ, ಸರಿಯಾಗಿದೆ ಕೂಡ. ಸಿ ಸಿ ಟಿ ವಿ ದೃಶ್ಯವನ್ನ ಆಧರಿಸಿ ಮತ್ತಷ್ಟು ಜನರ ವಿಚಾರಣೆ ಮಾಡುವಂತ ಸಾಧ್ಯತೆ ಇದೆ. ಸೇಮ್ ಹೆಂಗೆ ಕೊಲೆಗೂ ಪೂರ್ವದಲ್ಲಿ ಸ್ಟೋನಿ ಬ್ರೂಕ್ ಪಬ್ನಲ್ಲಿ ಪಾರ್ಟಿ ಮಾಡಲಿಕ್ಕೆ ಜಾಯ್ನ್ ಜಾಯ್ನ್ ಆಗಿದ್ದಂಥ ನಟ ಚಿಕ್ಕಣ್ಣಗೆ ಹೇಗೆ ನೋಟಿಸ್ ಕೊಡಲಾಯಿತೋ ಹಾಗೆ ಇಲ್ಲಿಯೂ ಕೂಡ ದರ್ಶನ್ ಭೇಟಿಗೆ ಬಂದಂಥ ಅವರೆಲ್ಲರೂ ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ ಅಥವಾ ಈ ಕಾನ್ಸ್ಪಿರಸಿಲಿ ಇದ್ದಾರೆ ಅಂತ ಹೇಳಕ್ಕಾಗೋದಿಲ್ಲ. ಆದರೆ ಒಂದು ವೇಳೆ ಸಾಕ್ಷ್ಯ ನಾಶಪಡಿಸುವ ನಿಟ್ಟಿನಲ್ಲಿ ಇಲ್ಲ ಹಿಂಗಾಗೋಗಿದೆ, ನೀವು ಈ ಪಾತ್ರ ಮಾಡಬೇಕು, ನೀವು ಈ ಕೆಲಸ ಮಾಡಬೇಕು, ಅಲ್ಲೋಗಿ ಅವ್ರಿಗೆ ದುಡ್ಡು ತಲುಪಿಸ್ಬೇಕು ಹಾಗೆ ಅಂತ ಹೇಳಿದ್ರೆ ಅದು ಕೂಡ ಸಾಕ್ಷ್ಯವನ್ನ ನಾಶಪಡಿಸುವ ನಿಟ್ಟಿನಲ್ಲಿ ಸಹಾಯ ಮಾಡಿದ ಆರೋಪ ಅವರ ಮೇಲೆ ಬರುತ್ತೆ. ಅಂತ ರೀತಿಯ ಚರ್ಚೆಗಳಿದಾಗ ನಡೀತಾ ಇದ್ದಾವೆ. ಪೊಲೀಸರು ಎಲ್ಲವನ್ನೂ ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಎಸ್, ಇದೀಗ ನೇರವಾಗಿ ಮೈಸೂರಿಗೆ ಹೋಗೋಣ. ನಮ್ಮ ಪ್ರತಿನಿಧಿ ಪುನೀತ್ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ. ಪುನೀತ್, ಕೊಲೆ ನಡೆದ ನಂತರದಲ್ಲಿ ಎರಡು ದಿನಗಳ ಕಾಲ ತಂಗಿದ್ದಂಥ ಜಾಗ ಇದು. ಈ ಜಾಗದಲ್ಲಿ ಬಂದಂಥವ್ರು ಹೋಗಿದ್ದಂಥವ್ರು ಯಾರ್ಯಾರು, ಏನ್ ಕತೆ, ಎಲ್ಲರೂ ಕೂಡ ಈ ಕೊಲೆ ಕಾರಣಕ್ಕೆ ಬಂದು ಭೇಟಿಯಾಗಿರ್ತಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆದ್ರೆ ಈ ಸಂದರ್ಭದಲ್ಲಿ ಭೇಟಿಯಾಗುವ ಪ್ರತಿಯೊಬ್ಬರ ಮೇಲೆ ಕೂಡ ಸಂಶಯ ಮೂಡೋದು ಮಾಮೂಲಿ. ಹೀಗಾಗಿ ಅವರೆಲ್ಲ ವಿಚಾರಣೆ ಮಾಡ ನಡೆಸಬೇಕಾಗತ್ತೆ. ಸದ್ಯಕ್ಕೆ ಸಿ ಸಿ ಟಿವಿ ಪೂಟ ಫುಟೇಜ್ನಲ್ಲಿ ಸಿಕ್ಕಿರುವಂಥ ದೃಶ್ಯಗಳಲ್ಲಿ ಅಥವಾ ಅದನ್ನು ಆಧರಿಸಿ ಸುಮಾರು ಒಂದು ಹದಿನೈದು ಜನ ಇದ್ದಾರೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಏನೆಲ್ಲ ಆಗ್ಬೋದು ಮುಂದೆ ಅಂತ?
ಹೌದು ದಶರಥ್, ಮುಖ್ಯವಾಗಿ ಈಗ renukaswamy ಕೊಲೆ ಪ್ರಕರಣದಲ್ಲಿ ಏನು ನಟ ದರ್ಶನ್ ಜೈಲು ಪಾಲಾಗಿದ್ದಾರೆ. ಈ ಒಂದು ಘಟನೆ ನಡೀಲಿಕ್ಕಿಂತ ಮುಂಚೆ ಅಂದ್ರೆ ಮೂವರು ಏನು ಈ ಒಂದು ಕೊಲೆ ಆರೋಪದಲ್ಲಿ ಶರಣರಾಗ್ತಾರೆ. ಅದಾದ ನಂತರ ನಟ ದರ್ಶನ್ ಮೈಸೂರಿನ ರ್ಯಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ತಂಗಿರ್ತಾರೆ. ಮುಖ್ಯವಾಗಿ ಇಲ್ಲಿ ಡೆವಿಲ್ ಅನ್ನೋ ಒಂದು ಸಿನಿಮಾ ಶೂಟಿಂಗ್ ಇರುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಮೈಸೂರಿಗೆ ಬಂದಂತಹ ನಟ ದರ್ಶನ್ ರ್ಯಾಡಿಸನ್ ಬ್ಲೂ ಬ್ಲೂ ಹೋಟೆಲ್ನಲ್ಲಿ ಉಳಿದುಕೊಳ್ಳುವ ಮುಖಾಂತರ ಇಲ್ಲಿಂದಲೇ ಶೂಟಿಂಗ್ ಶೆಡ್ಯೂಲ್ ನಲ್ಲಿ ಭಾಗಿಯಾಗ್ತಾ ಇರ್ತಾರೆ. ಇನ್ನು ಪ್ರಮುಖವಾಗಿ ಈ ಒಂದು ಪ್ರಕರಣದಿಂದ ತಪ್ಪಿಸಿಕೊಳ್ಳಿಕ್ಕೆ ಸಾಕಷ್ಟು ಪ್ರಯತ್ನವನ್ನ ದರ್ಶನ್ ಇಲ್ಲಿ ಮಾಡಿದ್ದಾರೆ ಅಂತಲೂ ಕೂಡ ಹೇಳಲಾಗಬಹುದು. ಯಾಕೆಂತ ಹೇಳಿದ್ರೆ ಶೂಟಿಂಗ್ ನ ಒಂದು ವಿಚಾರವಾಗಿ ರ್ಯಾಡಿಸನ್ ಬ್ಲೂ ಹೋಟೆಲ್ ನಲ್ಲಿ ಉಳಿದುಕೊಂಡಿದ್ದಂತಹ ದರ್ಶನ್ ಸುಮಾರು ಆ ಒಂದು ಎರಡು ದಿನಗಳ ಕಾಲದಲ್ಲಿ ಅಂದ್ರೆ ಏನು ಮೂವರು ಅಲ್ಲಿ renukaswamy ಹತ್ಯೆ ವಿಚಾರವಾಗಿ ಪೊಲೀಸರಿಗೆ ಶರಣರಾಗ್ತಾರೆ. ಅದಾದ ಬಳಿಕ ಎರಡು ದಿನಗಳ ಕಾಲ ಮೈಸೂರಿನಲ್ಲೇ ದರ್ಶನ್ ಉಳಿದುಕೊಂಡಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ರ್ಯಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ಹದಿನೈದಕ್ಕೂ ಹೆಚ್ಚು ಸ್ನೇಹಿತರು ದರ್ಶನ್ ಅವರನ್ನ ಭೇಟಿ ಮಾಡಿರ್ತಾರೆ. ಈ ಒಂದು ಭೇಟಿಯ ಸಂದರ್ಭದಲ್ಲಿ ಏನು ಹದಿನೈದು ಜನರಲ್ಲಿ ಒಬ್ಬ ಖ್ಯಾತ ನಟರು ಕೂಡ ಇದ್ದಾರೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಇನ್ನ ಈ ಒಂದು ಪ್ರಕರಣದಿಂದ ತಾವು ತಪ್ಪಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಏನೆಲ್ಲ ಆ ತಂತ್ರಗಳನ್ನ ಮಾಡಬೇಕಾಗಿದೆ, ಈ ಒಂದು ಹಿನ್ನೆಲೆಯಲ್ಲಿ ಸ್ನೇಹಿತರನ್ನ ಭೇಟಿ ಮಾಡಿದ್ದಾರೆ ಅಂತಲೂ ಕೂಡ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ನಿನ್ನೆ ದರ್ಶನ್ ಅವರು ದರ್ಶನ್ ಅವರನ್ನ ಹೊರತುಪಡಿಸಿದ್ರೆ ಅವರ ಮ್ಯಾನೇಜರ್ ಆಗಿರುವಂತಹ ನಾಗರಾಜ್ ಇರಬಹುದು, ಜೊತೆಗೆ ಕಾರಿನ ಚಾಲಕ ಲಕ್ಷ್ಮಣ್ ಅವರು ಇರಬಹುದು, ಈ ಇಬ್ಬರು ಆರೋಪಿಗಳನ್ನ ಏನು ಬೆಂಗಳೂರಿನ ಪೊಲೀಸರು ಮೈಸೂರಿಗೆ ಕರೆತರುವ ಮುಖಾಂತರ ರ್ಯಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ದರ್ಶನ್ ಉಳಿದುಕೊಂಡಿದ್ದಂತಹ ಆ ಒಂದು ಕೊಠಡಿಯನ್ನ ಕಂಪ್ಲೀಟ್ ಆಗಿ ಪರಿಶೀಲನೆಯನ್ನ ಮಾಡಿದ್ರು. ಜೊತೆಗೆ ಅಲ್ಲಿದ್ದಂತಹ ಸಿಬ್ಬಂದಿಗಳಿಂದ ಒಂದಷ್ಟು ಮಾಹಿತಿಗಳನ್ನ ತೆಗೆದುಕೊಂಡ್ರು. ಜೊತೆಗೆ ಆ ಒಂದು ಸಿಸಿಟಿವಿಯ ದೃಶ್ಯಾವಳಿಗಳನ್ನ ತೆಗೆದುಕೊಳ್ಳುವ ಮುಖಾಂತರ ತಮ್ಮ ವಶಕ್ಕೆ ತೆಗೆದುಕೊಳ್ಳುವ ಮುಖಾಂತರ ಪರಿಶೀಲನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಈ ವೇಳೆ ಹದಿನೈದಕ್ಕೂ ಹೆಚ್ಚು ಜನರನ್ನ ಅವರು ಭೇಟಿ ಮಾಡಿದ್ದಾರೆ, ಮಾತುಕತೆಯನ್ನ ನಡೆಸಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಅವರ ಆಪ್ತ ನಾಗರಾಜ್ ಕೈಲಿಯೇ ಹೋಟೆಲ್ನಲ್ಲೇ ಉಳಿದುಕೊಂಡು ಸಾಕಷ್ಟು ಕೆಲಸವನ್ನ ಅಂದ್ರೆ ಈ ಒಂದು renukaswamy ಹತ್ಯೆ ಏನಿದೆ ಇದರಿಂದ ತಪ್ಪಿಸಿಕೊಳ್ಳಿಕ್ಕೆ ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ದಾರೆ ಅಂತ ಅನ್ನೋದು ಇಲ್ಲಿ ಮುಖ್ಯವಾದಂತಹ ಒಂದು ಅಂಶ. ಯಾಕೆಂತ ಹೇಳಿದ್ರೆ ಈ ಒಂದು renukaswamy ಹತ್ಯೆ ಆದ ನಂತರ ಇಲ್ಲಿಂದಲೇ ದರ್ಶನ್ ಎಲ್ಲಾ ರೀತಿಯಾದಂತಹ ಕೆಲಸಗಳನ್ನ ತಮ್ಮ ಸ್ನೇಹಿತರ ಮುಖಾಂತರ ಮಾಡಿರ್ತಕ್ಕಂಥದ್ದು. ಯಾಕೆ ಇಲ್ಲಿ ನಾವು ಪ್ರಮುಖವಾಗಿ ಕಾಣ್ತಕ್ಕಂಥದ್ದು ಏನು ಮೂವರು ಸರೆಂಡರ್ ಆಗ್ತಾರೆ. ಆ ಸರೆಂಡರ್ ಆದ ನಂತರ ದರ್ಶನ್ ಬೆಂಗಳೂರಿನಲ್ಲಿ ಇರೋದಿಲ್ಲ, ಡೆವಿಲ್ ಶೂಟಿಂಗ್ ನ ಒಂದು ವಿಚಾರವಾಗಿ ಮೈಸೂರಿನಲ್ಲಿ ಉಳಿದುಕೊಂಡಿರ್ತಾರೆ. ಹೀಗಾಗಿಯೇ ಇಲ್ಲಿಂದಲೇ ಎಲ್ಲಾ ರೀತಿಯಾದಂತಹ ಆಪರೇಷನ್ ಗಳನ್ನ ಮಾಡಿದ್ದಾರೆ. ಅದರಲ್ಲೂ ಕೂಡ ಒಂದು ಚಿತ್ರದ ಆ ಒಂದು ಸಿನಿಮಾ ಕೆಲಸಕ್ಕಾಗಿ ಬಂದಿದ್ದಂತಹ ದರ್ಶನ್ಗೆ ಹದಿನೈದಕ್ಕೂ ಹೆಚ್ಚು ಜನ ಸ್ನೇಹಿತರು ಆ ಒಂದು ಹೋಟೆಲ್ನಲ್ಲಿ ಬಂದು ಭೇಟಿ ಮಾಡ್ತಕ್ಕಂಥದ್ದು ಏನಿದೆ, ಅಲ್ಲಿ ಯಾವ ರೀತಿಯಾದಂತಹ ಒಂದು ಚರ್ಚೆ ಆಗಿದೆ. ಯಾಕೆಂತ ಹೇಳಿದ್ರೆ ಒಂದು ಹೋಟೆಲ್ನಲ್ಲಿ ವಾಸ್ತವ್ಯವನ್ನು ಹೂಡಿರ್ತಕ್ಕಂಥ ದರ್ಶನ್ ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಬೇರೆ ಬೇರೆ ಕಡೆಯಿಂದ ಬಂದಂತಹ ಸ್ನೇಹಿತರುಗಳೆಲ್ಲ ಯಾರ್ಯಾರಾಗಿದ್ರು, ಇದೆಲ್ಲದರ ಬಗ್ಗೆ ಕೂಡ ಸಂಪೂರ್ಣವಾದಂತಹ ಪರಿಶೀಲನೆಯನ್ನ ಅಂದ್ರೆ ವಿಚಾರಣೆಯನ್ನ ಮಾಡತಕ್ಕಂಥ ಕೆಲಸಕ್ಕೆ ಈಗ ಆ ಒಂದು ಸಿಸಿಟಿವಿಯ ದೃಶ್ಯಾವಳಿಗಳು ಪೊಲೀಸರಿಗೆ ಮುಖ್ಯವಾದಂತಹ ಒಂದು ಅಂಶ ಆಗಿರ್ತಕ್ಕಂಥದ್ದು.
Okay
ಹೀಗಾಗಿಯೇ ದರ್ಶನ್ ಅವರು ಯಾರ್ಯಾರನ್ನ ಭೇಟಿ ಮಾಡಿದ್ದಾರೆ, ಅವರನ್ನ ವಿಚಾರಣೆಗೊಳಿಸ ಒಳಪಡಿಸಿದಂತಹ ಸಂದರ್ಭದಲ್ಲಿ ದರ್ಶನ್ ಈ ಒಂದು ಪ್ರಕರಣದಿಂದ ತಪ್ಪಿಸಿಕೊಳ್ಳಿಕ್ಕೆ ಏನೆಲ್ಲ ಪ್ಲಾನ್ಗಳನ್ನ ಮಾಡಿದ್ರು, ಜೊತೆಗೆ ಆತನ ಆಪ್ತ ಆಗಿರುವಂತಹ ನಾಗರಾಜ್ ಏನೆಲ್ಲ ಕೆಲಸಗಳನ್ನ ಮಾಡಿದ್ರು, ಇದೆಲ್ಲವೂ ಕೂಡ ಸಂಪೂರ್ಣವಾಗಿ ರಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ಭೇಟಿ ಮಾಡಿರ್ತಕ್ಕಂತಹ ಹದಿನೈದು ಸ್ನೇಹಿತರಿಂದ ಗೊತ್ತಾಗ್ತಕ್ಕಂಥದ್ದು. ಇದರಲ್ಲಿ ಮುಖ್ಯವಾಗಿ ನಟ ಕೂಡ ಇದ್ದಾರೆ ಅನ್ನೋದೇನಿದೆ, ಇದು ಸಾಕಷ್ಟು ಕುತೂಹಲವನ್ನು ಮೂಡಿಸಿರ್ತಕ್ಕಂಥದ್ದು.
okay
ಹೀಗಾಗಿ ಈ ಒಂದು ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣ ಏನಿದೆ, ಈ ಒಂದು ಕೊಲೆ ಪ್ರಕರಣದಿಂದ ದರ್ಶನ್ ತಪ್ಪಿಸಿಕೊಳ್ಳಿಕ್ಕೆ, ತಾವು ಬಚಾವಾಗ್ಲಿಕ್ಕೆ ಇಲ್ಲಿಂದಲೇ ಸಾಕಷ್ಟು ಆಪರೇಷನ್ ಅನ್ನ ಮಾಡಿದ್ದಾರೆ ಅನ್ನೋದು ಈಗ ಪ್ರಮುಖವಾದಂತಹ ಅಂಶ ಆಗಿರ್ತಕ್ಕಂಥದ್ದು. ದಶರಥ್.
thank you Puneeth.